ಮಹಿಷಿ ಸಂಹಾರಕ್ಕೆ ದಾರಿ ತೋರಿ ಶಾಂತಿಯ ನೀಡು ಮುರಾರಿ. ಶಾಂತಿ.
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ಶರಣಪ್ಪ ನಿನಗೆ ಶರಣಪ್ಪ.
ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಮನೆ ಮಗ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸುಂದರವಾದ ಸಂದೇಶವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂಥ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ಇವತ್ತಿನ ವಿಷಯಕ್ಕೆ ಬರುತ್ತೇನೆ. ಮಕರ ಸಂಕ್ರಾಂತಿ ಹಬ್ಬ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹರ್ಷವನ್ನು ತರಲಿ ಅಂತ ಹೇಳುತ್ತಾ ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ವಿಷಯಕ್ಕೆ ಬರುತ್ತೇನೆ. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ಬಾಲವೀರ ಮಣಿಕಂಠ ಮಹಿಷಿಯನ್ನು ಸಂಹರಿಸಿದ ಕಥೆಯನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ಮಹಿಷಿಯ ಕಥೆಯನ್ನು ನಾವು ಕೇಳುವಕ್ಕಿಂತ ಮುಂಚಿತವಾಗಿ ಅಯ್ಯಪ್ಪ ಸ್ವಾಮಿಯ ಜನನದ ಬಗ್ಗೆ ನಾವು ಕೆ ಪರಿಚಯವನ್ನು ಮಾಡಿಕೊಳ್ಳೋಣ. ಅಯ್ಯಪ್ಪ ಸ್ವಾಮಿಯ ಯಾವ ರೀತಿ ಜನಿಸಿದನು, ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಕಥೆಯನ್ನು ನಾವು ಕೇಳೋಣ. ರಾಜನಿಗೆ ಬಹುದಿನಗಳಿಂದ ಸಂತಾನವೇ ಇರುವುದಿಲ್ಲ. ಅವರು ಸತಿಪತಿಗಳು ಇಬ್ಬರು ದೈವ ಭಕ್ತರು, ಶಿವನ ಪೂಜೆ ಮಾಡುತ್ತಾ ಇರುತ್ತಾರೆ. ಶಿವನ ಆರಾಧನೆ ಪ್ರತಿನಿತ್ಯ ಮಾಡಿ ಅವರು ಭಕ್ತಿಯಿಂದ ಪೂಜಿಸುತ್ತಿರುತ್ತಾರೆ. ಆದರೂ ಅವರಿಗೆ ಸಂತಾನವೇ ಆಗುವುದಿಲ್ಲ. ಪ್ರತಿನಿತ್ಯವೂ ಬೆಳಗ್ಗೆ ಎದ್ದು ಬೇಟೆಗೆ ಹೋಗಿ ಪ್ರತಿನಿತ್ಯ ಶಿವನ ಆರಾಧನೆ, ಶಿವನ ಪೂಜೆಯನ್ನು ಮಾಡಿ ರಾಜನು ಕಾಡಿಗೆ ಹೋಗುತ್ತಿದ್ದನು. ಆಗ ಒಂದು ದಿನ ಏನಾಗುತ್ತದೆಪ್ಪ ಅಂದರೆ, ಕಾಡಿನಲ್ಲಿ ಶಿಶು ಬಾಲಕ ಅಳುವ ಧ್ವನಿಯನ್ನು ಕೇಳುತ್ತದೆ. ಆಗ ಕೇಳುತ್ತಿದ್ದಾಗ ಆ ಧ್ವನಿ ಎಲ್ಲಿಂದ ಬರುತ್ತದೆ ಅಂತ ಹೇಳಿ ರಾಜನು ಅಲ್ಲಿಗೆ ಹೋದಾಗ ಒಂದು ಎಲೆಯ ಮೇಲೆ ಬಾಲಕ ಮಲಗಿರುತ್ತಾನೆ. ಆ ಬಾಲಕನ ಕೊರಳಲ್ಲಿ ಮಣಿ ಇರುತ್ತದೆ. ಆಗ ಬಾಲಕನನ್ನು ಎತ್ತಿಕೊಂಡು ಸೈನಿಕರೊಂದಿಗೆ ಮನೆಗೆ ಮರಳಿ ಬರುತ್ತಾನೆ. ಆಗ ರಾಣಿಗೆ ಹೇಳುತ್ತಾನೆ, ಕಾಡಿನಲ್ಲಿ ಒಂದು ಮುದ್ದಾದ ಮಗು ಅಳುತ್ತಿತ್ತು, ಆ ಮಗುವನ್ನು ನಾನು ಎತ್ ತಂದಿದ್ದೇನೆ ಅಂತ, ನಿನಗೆ ಸ ಸಂತಾನ ಭಾಗ್ಯ ದೊರೆಯಿತು ಅಂತ ರಾಜನು ರಾಣಿಗೆ ಹೇಳುತ್ತಾನೆ. ಆಗ ರಾಣಿಗೆ ಅತೀವ ಆನಂದವಾಗುತ್ತದೆ. ಆನಂದವಾದಾಗ ರಾಣಿ ಆ ಮಗುವನ್ನು ಮುದ್ದಾಡುತ್ತಾಳೆ. ಮುದ್ದಾಡಿದಾಗ ಅವನ ಹೆಸರು ಏನಿಡಬೇಕಂತ ಆ ಮನೆಯ ಗುರುಗಳನ್ನು ಕರೆಸುತ್ತಾರೆ. ಆಗ ಗುರುಗಳು ಬರುತ್ತಾರೆ. ಅನೇಕ ಸಾಧು ಸಂತರು ಅವರ ಮನೆಗೆ ಬಂದು ಆ ಬಾಲಕನನ್ನು ನೋಡುತ್ತಾರೆ. ನೋಡಿದಾಗ ಈ ಬಾಲಕನ ಕೊರಳಲ್ಲಿ ಮಣಿ ಇದೆ, ಇವನ ಹೆಸರು ಮಣಿಕಂಠ ಅಂತ ನಾಮಕರಣ ಮಾಡಿ ಅಂತ ರಾಜ ರಾಣಿಗೆ ಹೇಳಿದಾಗ ಅವರು ಸಂತೋಷದಿಂದ ಅದ್ಧೂರಿಯಾಗಿ ತೊಟ್ಟಿಲು ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಾನೆ. ಆಗ ನೆರವೇರಿಸಿದಾಗ ಬ ಕೆಲವೇ ದಿನಗಳಲ್ಲಿ ಮತ್ತೆ ಇನ್ನೊಬ್ಬ ಮಗುವಿಗೆ ರಾಣಿಯು ಜನ್ಮ ಕೊಡುತ್ತಾಳೆ. ಆಗ ಜನ್ಮ ಕೊಟ್ಟಾಗ ಮಣಿಕಂಠನು ಬೆಳೆಯುತ್ತಾನೆ. ಆಗ ಅವನು ಅವಳಿಗೆ ಹುಟ್ಟಿದ ಮಗುವು ಕೂಡ ಬೆಳೆಯುತ್ತಾ ಬೆಳೆಯುತ್ತದೆ. ಆಗ ರಾಜನು ಏನು ಮಾಡುತ್ತಾನೆ, ಈಗ ನಾನು ವಯಸ್ಸಾಗದ ಆಗುತ್ತೆ, ನಾನು ಮಣಿಕಂಠನಿಗೆ ಪಟ್ಟಾಧಿಕಾರ ಮಾಡಬೇಕಂತ ರಾಜ್ಯಸಭೆಯಲ್ಲಿ ಚರ್ಚೆ ಮಾಡುತ್ತಾನೆ. ಚರ್ಚಿಸಿದಾಗ ಆಗ ಮಂತ್ರಿಯು ಹೇಳುತ್ತಾ ಮಂತ್ರಿಯು ಹೇಳುತ್ತಾನೆ, ಮಣಿಕಂಠನಿಗೆ ನೀವು ಪಟ್ಟ ಮಾಡೋದು ಸರಿಯಲ್ಲ, ನೀವು ನಿಮ್ಮ ಎರಡನೇ ಮಗನಿಗೆ ಪಟ್ಟ ಮಾಡಿ ಅಂತ ಹೇಳಿದಾಗ ರಾಜನು ಒಪ್ಪುವುದಿಲ್ಲ. ಆಗ ಮಂತ್ರಿಯು ಏನು ಮಾಡುತ್ತಾನೆ, ರಾಣಿಯ ಕಿವಿಯನ್ನು ತುಂಬುತ್ತಾನೆ. ರಾಣಿಗೆ ಹೇಳುತ್ತಾನೆ, ಅವರು ನಿಮ್ಮ ಕಾಡಿನಲ್ಲಿ ಸಿಕ್ಕ ಮಗನನ್ನು ಪಟ್ಟಾಧಿಕಾರ ಮಾಡಬೇಕಂತ ಯೋಚನೆ ಮಾಡಿದ್ದಾರೆ, ಅದಕ್ಕೆ ನೀವು ನಿಮ್ಮ ಎರಡನೇ ಮಗನಿಗೆ ಪಟ್ಟಾಧಿಕಾರ ಮಾಡಿಸಿ ಅಂತ ಹೇಳಿದಾಗ ಆಗ ರಾಣಿಯು ಏನು ಮಾಡು ಮಾಡಬೇಕು ಅಂತ ಕೇಳಿದಾಗ ಮಂತ್ರಿಯು ನಾನೊಂದು ಉಪಾಯ ಹೇಳುತ್ತೇನೆ, ಅದರ ಪ್ರಕಾರ ನೀವು ನಡೆದುಕೊಳ್ಳಿ ಅಂದಾಗ ಆಗ ಏನು ಹೇಳು ಅಂತ. ನೀವು ಹೊಟ್ಟೆ ನೋವಿನಿಂದ ಬಳಲುತ್ತಿರುತ್ತಾಳೆ. ಆಗ ರಾಜನಿಗೆ ಕರೆಯುತ್ತಾರೆ. ದಾಸಿಯರು ರಾಜನನ್ನು ಕರೆಯುತ್ತಾರೆ. ರಾಣಿಯು ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದಾರೆ ಅಂತ ಹೇಳಿದಾಗ ರಾಜನು ರಾಣಿಯ ಅರಮನೆಗೆ ಹೋಗು ಹೋಗುತ್ತಾನೆ. ಹೋದಾಗ ಅಲ್ಲಿ ರಾಜನು ರಾಜನು ರಾಣಿಗೆ ಕೇಳುತ್ತಾನೆ, ನನಗೆ ವಿಪರೀತ ಹೊಟ್ಟೆ ನೋವಿದೆ ಅಂತ ಹೇಳುತ್ತಾ. ಆಗ ರಾಜನು ಇಲ್ಲಿ ಅನೇಕ ವೈದ್ಯರನ್ನು ಕರೆಸಿ, ಯಾರು ಜಾಣರಿದ್ದರೆ, ಯಾರು ಒಳ್ಳೆಯ ವೈದ್ಯರಿದ್ದರೆ ಆ ಒಳ್ಳೆಯ ವೈದ್ಯರನ್ನು ನಮ್ಮ ಅರಮನೆಗೆ ಬರ ಹೇಳಿ ಅಂತ ಮಂತ್ರಿಗಳಿಗೆ ಹೇಳುತ್ತಾನೆ. ಮಂತ್ರಿಯು ಸೈನಿಕರಿಗೆ ಕರೆಸಿ ಅವರು ಜ ಒಳ್ಳೆಯ ವೈದ್ಯರನ್ನು ಅರಮನೆಗೆ ಕರೆಸುತ್ತಾರೆ. ಆಗ ವೈದ್ಯನಿಗೆ ಮಂತ್ರಿ ಹೇಳುತ್ತಾನೆ, ನಾನು ಹೇಳಿದ ರೀತಿ ಹೇಳಬೇಕು ಅಂತ ಅಂದಾಗ ಆಗ ಮಂತ್ರಿಯು ಅವನ ಕೈಗೆ ಕಾಣಿಕೆಯನ್ನು ಕೊಟ್ಟು ಹೇಳ್ತಾನೆ, ರಾಣಿಗೆ ಹೊಟ್ಟೆ ನೋವು ವಿಪರೀತ ಇದೆ, ಈ ಹೊಟ್ಟೆ ನೋವು ಕಡಿಮೆಯಾಗಬೇಕಾದರೆ ಅವಳಿಗೆ ಹುಲಿಯ ಹಾಲು ಬೇಕು. ವೈದ್ಯನು ಹೇಳುತ್ತಾನೆ, ರಾಣಿಗೆ ಹೊಟ್ಟೆ ನೋವು ಕಡಿಮೆಯಾಗಬೇಕಾದರೆ ಹುಲಿಯ ಹಾಲು ಬೇಕು, ಹುಲಿಯ ಹಾಲು ತರಿಸಿ ಅಂತ ಕೇಳಿದಾಗ ಹುಲಿಯ ಹಾಲು ಯಾರು ತರುತ್ತಾರೆ ಅಂತ ಕೇಳಿದಾಗ ಆಗ ಅಲ್ಲೇ ನಿಂತಿದ್ದ ದೊಡ್ಡ ಮಗ ಮಣಿಕಂಠ ಮಣಿಕಂಠನು ಹೇಳುತ್ತಾನೆ, ಅಪ್ಪಾಜಿ ನೀವು ಚಿಂತಿಸಬೇಡಿ, ನಾನು ಹುಲಿ ಹಾಲನ್ನು ತರುತ್ತೇನೆ ಅಂತೇಳಿ ಹೇಳುತ್ತಾನೆ. ಬಾಲಕ, ನೀನು ಹುಲಿ ನಿನ್ನನ್ನು ತಿಂದು ತಿನ್ನುತ್ತವೆ, ನೀನು ಹುಲಿ ಹಾಲು ತರುವುದು ಸರಿಯಲ್ಲ ಅಂತ ತಂದೆ ಹೇಳಿದಾಗ, ತಾಯಿಯ ಗುಣ ಆಗಬೇಕಾದರೆ ನಾನು ಕಾಡಿಗೆ ಹೋಗಬೇಕು, ನಾನು ಹಾಲು ತರುತ್ತೇನೆ ಅಂತ ಮಣಿಕಂಠನು ಕಾಡಿಗೆ ಹೋಗುತ್ತಾನೆ. ಕಾಡಿಗೆ ಹೋದಾಗ ಅಲ್ಲಿ ಕಾಡಿನಲ್ಲಿ ಹೆಣ್ಣು ಹುಲಿಯನ್ನು ಹುಡುಕುತ್ತಿರುತ್ತಾನೆ. ಆಗ ಹುಲಿ ಹುಡುಕುತ್ತಿರುವಾಗ ಕಾಡಿನಲ್ಲಿ ಆನೆ, ಸಿಂಹ, ಚಿರತೆ, ತೋಳುಗಳು ಕಾಣುತ್ತವೆ ಹೊರತಾಗಿ ಹುಲಿ ಕಾಣುವುದಿಲ್ಲ. ಅದೇ ಸಂದರ್ಭದಲ್ಲಿ ಕೈಲಾಸದಿಂದ ನಾರದರು ಕಾಡಿಗೆ ನಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ಪ್ರತ್ಯಕ್ಷ ಆದಾಗ ಆಗ ಮಣಿಕಂಠನನ್ನು ಕಾಣುತ್ತಾರೆ. ಕಾಣಿದಾಗ ಮಣಿಕಂಠನ ಹತ್ತಿರ ನಾರದರು ಬರುತ್ತಾರೆ. ಬಂದಾಗ ನಾರದರಿಗೆ ಮಣಿಕಂಠನು ಕೇಳುತ್ತಾರೆ, ನಾರದರೇ, ಇಲ್ಲಿಗೇಕೆ ಬಂದಿರುವಿರಿ ಅಂತ ಕೇಳಿದಾಗ ನಾರದರು ಹೇಳುತ್ತಾರೆ, ನಿಮಗೆ ತಿಳಿಯದ ವಿಷಯವೇ? ನೀವು ದೇವ ಮಾನವರು, ದೈವ ಸ್ವರೂಪ, ನಿಮಗೆ ಏ ನಿಮಗೆ ಹೇಳುವ ವಿಷಯವೇ? ಏನಂತ ಹೇಳಲಿ ಅಂದಾಗ, ಹೇಳಿ ನಾರದರೇ, ಏನಾಗಿದೆ ಅಂತ ಹೇಳಿದಾಗ ಆಗ ನಾರದರು ಮಣಿಕಂಠನಿಗೆ ಹೇಳುತ್ತಾರೆ, ಮಹಿಷಿಯು ದೇವ ಲೋಕದಲ್ಲಿ ದೇವಾನುದೇವತೆಗಳಿಗೆ ಚಿತ್ರಹಿಂಸೆ ಕೊಡುತ್ತಿದ್ದಾಳೆ, ದೇವಾನುದೇವತೆಗಳಿಗೆ ಕಾಟ ಕೊಡುತ್ತಿದ್ದಾಳೆ, ಅವಳನ್ನು ಸಂಹರಿಸುವ ಸಮಯ ಬಂದಿದೆ, ನೀವು ದೇವಲೋಕಕ್ಕೆ ಹೋಗಿ ಅಂತ ಮಣಿಕಂಠ ದೇವಲೋಕಕ್ಕೆ ಹೋಗುತ್ತಾರೆ. ಹೋದಾಗ ಅಲ್ಲಿ ಮಣಿಕಂಠ ಮಹಿಷಿಯನ್ನು ಕರೆಯುತ್ತಾರೆ. ಆಗ ಮಹಿಷಿಯು, ಯಾರು ನೀನು ಬಾಲಕ, ಎದುರಿಗೆ ಬಾ, ಹಿಂದೆ ನಿಂತು ನನ್ನನ್ನು ಏಕೆ ಹೆದರಿಸುತ್ತೀಯ, ನನ್ನ ಸಾವಿನ ಬಗ್ಗೆ ನೀನು ನನಗೆ ಏನು ಹೇಳುವೆ, ನನ್ನ ಎದುರಿಗೆ ಬಂದು ಬಾ ಅಂತ ಕೇಳಿದಾಗ ಅವಳು ಎದುರಿಗೆ ಪ್ರತ್ಯಕ್ಷ ಆದಾಗ ನಾ ಮಹಿಷಿಗೆ ದಿಗ್ಭ್ರಾಂತಳಾಗುತ್ತಾಳೆ. ಕನಸಿನಲ್ಲಿ ಕಂಡ ಬಂದ ಬಾಲಕ ನೀನೇನಾ ಅಂತ ಕೇಳಿದಾಗ ಹೌದು ನಾನೇ ಅಂತ ಮಹಿಷಿಗೆ ಮಣಿಕಂಠನು ಹೇಳುತ್ತಾನೆ. ಹೇಳಿದಾಗ ನಿನ್ನ ಅಂತ್ಯ, ನೀನು ಸಂಹಾರ ಈಗ ಆಗುತ್ತೆ, ನೀನು ದೇವಲೋಕವನ್ನು ಬಿಟ್ಟು ಹೊರಟು ಹೋಗು ಅಂದಾಗ ನಾನು ದೇವಲೋಕವನ್ನು ಬಿಟ್ಟು ಹೋಗುವುದಿಲ್ಲ, ದೇವಾನುದೇವತೆಗಳ ಚಿತ್ರಹಿಂಸೆ ಕೊಡುವಲು ಬ್ರಹ್ಮನಿಂದ ನಾನು ತಪಸ್ಸನ್ನು ಮಾಡಿ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರವನ್ನು ಪಡೆದಿದ್ದೇನೆ, ನನ್ನಿಂದ ನನಗೆ ಯಾರಿಂದಲೂ ಸಾವು ಆಗಬಾರದು ಅಂತ ನಾನು ಅಂಥ ವರವನ್ನು ಪಡೆದಿದ್ದೇನೆ, ನಾನು ಅಮರಳು ಅಂತ ಹೇಳಿದಾಗ ನಿನ್ನ ಸಾವು ನನ್ನ ಕೈಯಲ್ಲಿದೆ, ನಾವು ಒಬ್ಬ ಬಾಲಕನಿಂದ ನಾನು ಸಾಯುವುದೇ ಹೇ ಅಂತ ಮಣಿಕಂಠನಿಗೆ ಮಹಿಷಿಯು ಆವಾಜ್ ಹಾಕುತ್ತಾಳೆ. ಆಗ ಮಹಿಷಿ ಮತ್ತು ಮಣಿಕಂಠನ ಮಧ್ಯೆ ಘೋರ ಯುದ್ಧ ನಡೆಯುತ್ತದೆ. ಆಗ ಬಿಲ್ಲು ಬಾಣಗಳನ್ನು ಬಿಲ್ಲುಗಳನ್ನು ಬೀಸುತ್ತಾನೆ. ಈ ಕಡೆ ಮಣಿಕಂಠನು ಶಸ್ತ್ರಗಳನ್ನು ಬಿಡುತ್ತಾನೆ, ಆ ಕಡೆ ಮಹಿಷಿ ಶಸ್ತ್ರಗಳನ್ನು ಬಿಡುತ್ತಾಳೆ. ಆ ಶಸ್ತ್ರದಲ್ಲಿ ಮಹಿಷಿಯು ಸೋಲುತ್ತಾಳೆ. ಸೋತಾಗ ಆಗ ಮಣಿಕಂಠನು ಬಾಣನ್ನು ತೆಗೆದು ಬಿಲ್ಲ ಬಿಲ್ಲನ್ನು ಬಿಡುತ್ತಾನೆ. ಆಗ ಮಹಿಷಿಯ ಎದೆಗೆ ತಾಗುತ್ತದೆ. ತಾಗಿದಾಗ ಅವಳು ಅವಳು ಆ ಬಿಲ್ಲನ್ನು ಕಿತ್ತೆಸೆದು ಉಗ್ರ ರೂತ ರೂಪವನ್ನು ಅವಳು ಒಂದು ಪ್ರಾಣಿಯ ರೂಪವನ್ನು ತಾಳುತ್ತಾಳೆ. ಅವ ಪ್ರಾಣಿ ರೂಪ ಕೋಣದ ರೂಪವನ್ನು ತಾಳಿದಾಗ ಮುಖ ಕೋಣದ ರೂಪದಲ್ಲಿ ಬದಲಾಗುತ್ತೆ. ಆಗ ಮಹಿಷಿ ಮತ್ತು ಮಣಿಕಂಠನ ಮಧ್ಯೆ ಘೋರ ಯುದ್ಧವಾಗುತ್ತದೆ. ಆಗ ಆ ಯುದ್ಧದಲ್ಲಿ ಮಹಿಷಿಯು ಸೋಲ ಸೋಲಿಸುತ್ತಾನೆ. ಸೋಲಿಸಿ ಮಹಿಷಿಯನ್ನು ಎತ್ತಿ ಮಣಿಕಂಠನು ಆಕೆಗೆ ಎತ್ತಿ ಬಿಸಾಕಿದಾಗ ಅವಳು ಭೂಲೋಕಕ್ಕೆ ಬಂದು ಬೀಳುತ್ತಾಳೆ. ಕಾಡಿನಲ್ಲಿ ಬಂದು ಬಿದ್ದಾಗ ಅಲ್ಲಿಗೆ ಮಣಿಕಂಠನು ಬರುತ್ತಾನೆ. ಬಂದು ಹೇಳುತ್ತಾನೆ, ನೀನು ತಪ್ಪುಗಳು ನಿನ್ನ ಪಾಪಗಳು ಕರ್ಪೂರದಂತೆ ಸುಟ್ಟು ಹೋಗಿವೆ, ನೀನು ಈಗ ಮನುಷ್ಯಳಾಗಿ ಬದಲಾಗಿದ್ದೀಯಾ ಅಂತ ಹೇಳಿದಾಗ, ನನ್ನ ತಪ್ಪು ಒಪ್ಪುಗಳು ನನಗೆ ಮೋಕ್ಷವನ್ನು ಕೊಟ್ಟಿದಂಥ ಪರಮಾತ್ಮ ನೀನು ಅಂತ ಮಹಿಷಿಯು ಮಣಿಕಂಠನಿಗೆ ಪ್ರಾರ್ಥಿಸುತ್ತಾಳೆ. ಆಗ ನಾರದರು ಹೇಳುತ್ತಾರೆ, ನೀನು ಜನಿಸಿದ್ದರಿಂದಲೇ ಈ ಮಣಿಕಂಠ ಜನನಕ್ಕೆ ನೀನೇ ಕಾರಣ ಹೇಳುತ್ತಾರೆ. ಆಗ ಎಲ್ಲಿ ದುಷ್ಟ ಶಕ್ತಿಗಳು ಹುಟ್ಟುತ್ತವೆಯೋ ಅಲ್ಲಿ ಶಿಷ್ಟ ರಕ್ಷಕರು ಹುಟ್ಟುತ್ತಾರೆ ಅನ್ನುವುದಕ್ಕೆ ಈ ಕಥೆಯ ನಿದರ್ಶನ. ನಾವು ಜೀವನದಲ್ಲಿ ನಮ್ಮನ್ನು ಯಾರು ಕೆಟ್ಟದು ಬಯಸುತ್ತಾರೋ ಅವರು ನಮಗೆ ಒಳ್ಳೆಯದನ್ನೇ ಬಯಸುತ್ತಾರೆ ಅನ್ನುವುದಕ್ಕೆ ಈ ಕಥೆಯ ಸಾಕ್ಷಿ. ಯಾರು ನಮಗೆ ಕೆಟ್ಟದು ಬಯಸುತ್ತಿದ್ದಾರೆ ಅಂತ ನಾವು ಅವರ ಮೇಲೆ ಮುನಿಸಿಕೊಳ್ಳಬಾರದು. ನಮ್ಮ ಕೆಲಸ ನಾವು ಮಾಡುತ್ತಿರಬೇಕು. ದುಷ್ಟರ ದುಷ್ಟ ಶಕ್ತಿಗಳನ್ನು ಅಟ್ಟಹಾಡಿಸಲು, ಅವುಗಳನ್ನು ಹೋಗಲಾಡಿಸಲು ಭಗವಂತನು ಸಮಯಕ್ಕೆ ಸಂದರ್ಭಕ್ಕೆ ಒಳ್ಳೆಯ ವ್ಯಕ್ತಿಗಳನ್ನು ನಮ್ಮ ಹತ್ತಿರ ಕಳಿಸುತ್ತಾನೆ ಅನ್ನುವುದಕ್ಕೆ ಈ ಕಥೆಯ ಸಾಕ್ಷಿ ಅಂತ ಹೇಳುತ್ತಾ, ಇವತ್ತಿನ ವಿಷಯ ನಿಮಗೆ ಮಣಿಕಂಠನ ಮತ್ತು ಮಹಿಷಿಯ ಸಂಹಾರದ ಕತೆ ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಇದರಲ್ಲಿ ಏನೇ ತಪ್ಪು ಒಪ್ಪುಗಳಾದರೂ ಕನ್ನಡದ ಕೋಟಿ ಕೋಟಿ ಅಭಿಮಾನಿಗಳ ಹೃದಯ ಮಂದಿರಕ್ಕೆ ಅರ್ಪಿಸುತ್ತಾ, ವೀರ ಬಾಲಕ ಮಣಿಕಂಠನ ಜನ್ಮದ ರಹಸ್ಯ ಮತ್ತು ಏತಕ್ಕಾಗಿ ಅವನ ಮಣಿಕಂಠನ ಜನನವಾಯಿತು ಅನ್ನುವ ವಿಷಯವನ್ನು ಇವತ್ತಿನ ಸಂದೇಶದಲ್ಲಿ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಮಣಿಕಂಠ ಮಹಿಷಿಯನ್ನು ಸಂಹರಿಸಿದ ಕಥೆಯನ್ನು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಅಭಿಮಾನಿಗಳಿಗೆ ಸಂಸ್ಕಾರದ ಬೆಳಕು ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ವಿಷಯಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.